ಶಾಲಾ ಮಕ್ಕಳ ನಿತ್ಯದ ನಡಿಗೆಗೆ ಕೊನೆ ಯಾವಾಗ? ನಾಲ್ಕು ಕಿಲೋಮೀಟರ್ ನಡೆದು ಶಾಲಾ ಕಾಲೇಜಿಗೆ ಹೋಗುವ ಪರಿಸ್ಥಿತಿ. ರಾಯಬಾಗ್ ತಾಲೂಕಿನ ಇಟ್ನಾಳ್, ಕಣದಾಳ್, ಸವಸುದ್ದಿ ಈ ಮೂರು ಗ್ರಾಮಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರತಿನಿತ್ಯ ಶಾಲಾ ಕಾಲೇಜುಗಳಿಗೆ ಹೋಗಬೇಕಾದರೆ ಸುಮಾರು ಮೂರ್ನಾಲ್ಕು ಕಿಲೋಮೀಟರ್ ನಡೆದು ವಿದ್ಯಾಭ್ಯಾಸ ಪಡೆದುಕೊಳ್ಳುವ ಅನಿವಾರ್ಯತೆ ಬಂದೊದಗಿದೆ. ಶಾಲೆ ಸೇರಲು ವಿದ್ಯಾರ್ಥಿಗಳು ಹರಸಾಹಸ ಪಡುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಇಟ್ನಾಳ್, ಕಣದಾಳ್ ಹಾಗೂ ಸವಸುದ್ದಿ ವಿದ್ಯಾರ್ಥಿಗಳು ಹಾರುಗೇರಿಯ ಶಾಲಾ ಕಾಲೇಜುಗಳಿಗೆ ಹೋಗಬೇಕಾದರೆ ಸಮರ್ಪಕ ಬಸ್ಸಿನ ವ್ಯವಸ್ಥೆ ಇಲ್ಲ. ಇದು ಈಗಿನ ಸಮಸ್ಯೆಯಲ್ಲ, ಕಳೆದ ಮೂರು ವರ್ಷಗಳಿಂದ ಈ ತೊಂದರೆಯನ್ನೇ ಅನುಭವಿಸಿಕೊಂಡೇ ಬರುತ್ತಾ ಇಲ್ಲಿಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದರೆ ಇಲ್ಲಿಯವರೆಗೆ ಇವರ ಈ ತೊಂದರೆಯನ್ನು ಯಾರೂ ಲೆಕ್ಕಿಸದೇ ಇರುವುದು ಈ ವಿದ್ಯಾರ್ಥಿಗಳ ದೌರ್ಭಾಗ್ಯವೇ ಸರಿ. ಕಣದಾಳ್ ಗ್ರಾಮದಿಂದ ಇಟ್ನಾಳ್ವರೆಗೆ ಸುಮಾರು ನಾಲ್ಕು ಕಿಲೋಮೀಟರ್ ಪಯಣ. ಕಳೆದ ಹಲವಾರು ವರ್ಷಗಳಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಅಂಗವಿಕಲ ವಿದ್ಯಾರ್ಥಿಗಳು ನಡೆದುಕೊಂಡೇ ಹೋಗುತ್ತಿದ್ದಾರೆ. ಇನ್ನು ಕಾಲೇಜಿನಿಂದ ಮರಳಿ ಮನೆಗೆ ಬರಬೇಕಾದರೆ ಹಾರುಗೇರಿಯಿಂದ ಮುಗಳಕೋಡಕ್ಕೆ ಬರಬೇಕು. ಅಲ್ಲಿಂದ ಚಿಕ್ಕೋಡಿ ಬಸ್ಸನ್ನು ಹಿಡಿದು ಕಣದಾಳಕ್ಕೆ ಬರಬೇಕು. ಅದು ಬಸ್ ಸಿಕ್ಕರೆ ಮಾತ್ರ. ಬಸ್ ಸಿಗದೆ ಹೋದಲ್ಲಿ ಮುಗಳಕೋಡದಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿಯೇ ಕಣದಾಳದವರೆಗೆ ನಡೆಯಲೇಬೇಕು. ಕೆಲವೊಮ್ಮೆ ವಿದ್ಯಾರ್ಥಿನಿಯರು ಒಬ್ಬರೇ ಕಾಲ್ನಡಿಗೆ ನಡೆಯಬೇಕಾದ ಅನಿವಾರ್ಯತೆ ಬಂದಾಗ ಭಯಭೀತರಾಗಿರುವ ಉದಾಹರಣೆಗಳು ಇವೆ. ಹಲವು ವರ್ಷಗಳ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕೊಡಿ ಎನ್ನುವುದು ವಿದ್ಯಾರ್ಥಿಗಳ ಬೇಡಿಕೆಯಾಗಿದೆ.
ಒಂದು ಬಸ್ ಬಿಡು ಬಡು ಬಿಡೋದ್ರಿಂದ ನಮ್ಗೆ ಇಟ್ನ್ಯಾದಿಂದ ಕಂದಾಳ, ಆಮೇಲೆ ಸೊಸುದ್ದಿ, ಬಸ್ತವಾಡ, ಅಳಗವಾಡಿ ಅಳಗೋಡಿ ಅಳಗವಾಡಿದಿಂದ ಡೈರೆಕ್ಟ್ ಹಾರೂಗೇರಿಗೆ ಬಿಟ್ರೆ ನಮ್ಗೆ ಅನುಕೂಲ ಆಗ್ತೈತಿ. ಯಾಕಂದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಬಸ್ ಅನುಕೂಲ ಇಲ್ಲಾರ್ಕ ಮನ್ಯಾಗ ಕೂತ್ ಕೂತಿದ್ದಾರೆ. ಆದ ಕಾರಣ ನಮ್ಗೆ ಸರ್ಕಾರದಿಂದ ಒಂದು ಬಸ್ ಅನುಕೂಲ ಮಾಡಿಕೊಟ್ರೆ ನಮ್ಗೆ ಇನ್ನೂ ಜಾಸ್ತಿ ಕಲಿಯಲು ಹೆಲ್ಪ್ ಆಗುತ್ತಂತ ಹೇಳಿ. ಮಾರ್ನಿಂಗ್ ಆರೂವರೆಗೆ ಬಸ್ ಐತ್ರಿ ಮೂಡ್ಲಿದಿಂದ ರಾಯಬಾಗ್ ರೀ.
ಹ್ಞೂ
ಅಲ್ಲಿಂತ್ರ ನಾವು ಇಟ್ನ್ಯಾದಿಂತ್ರ ಅಳಗೋಡಿಗೆ ಹೋಗಿ ಇಳಿತೀವಿ. ಅಲ್ಲಿ ಒಮ್ಮೆ ಬಸ್ ಸಿಗ್ತಾವೆ ರೀ, ಒಮ್ಮೆ ಇಲ್ಲ ರೀ. ಅಲ್ಲಿ ರಶ್ ಆದ್ರೆ ಹಂಗೆ ಒತ್ತಾಡಿ ಹತ್ತು ರೀ.
ಹ್ಞೂ ಹ್ಞೂ
ಅಂತ ಬೆಳಗ್ಗೆ ಮಧ್ಯಾಹ್ನ ರೀ ಹಾರೂರಿಂದ ಮೂಡ್ಲಿ ಮುಗುಳ್ಕೊಡ್ಕ್ ಬಂದು ಇಳಿತೀವಿ ರೀ. ಅಲ್ಲಿ ಚಿಕ್ಕೋಡಿ ಬಸ್ ಬರ್ತೈತಿ. ಅಲ್ಲಿ ಅದು ಒಮ್ಮೆ ಹಸ್ಕೋತೈತ್ರಿ, ಒಮ್ಮೆ ಇಲ್ಲ. ಅಲ್ಲಿ ಹಸ್ಕೊಲಿಕ್ಕಂದ್ರೆ ನಡ್ಕೋತ ಬರ್ತೀವಿ ರೀ ಇಟ್ನ್ಯಾ ತನಕ.
ಹ್ಞೂ ಹ್ಞೂ ಈ ಮಾರ್ಗವಾಗಿ ಎಷ್ಟು ವಿದ್ಯಾರ್ಥಿನಿಯರು ಹೋಗು ಡೈಲಿ ಹೋಗ್ತೀರಿ?
ಒಂದು ಇಪ್ಪತ್ತು ಜನ ತನಕ ಹೋಗ್ತೀವಿ ರೀ.
ಅಕಸ್ಮಾತ್ ಇಪ್ಪತ್ತರೊಳಗೆ ಒಂದು ಹತ್ತು ಹದಿನೆಂಟು ಜನ ಬಿಟ್ಟರು, ಇಬ್ಬಿಬ್ರು ಅದು ಹೋಗಿ
ಇಬ್ಬಿಬ್ರು ಜನ ಆಗ್ತರು, ಒಮ್ಮೊಮ್ಮೆ ಒಬ್ಬೊಬ್ರು ಹೋಗ್ತೀವಿ.
ನಾಲ್ಕು ಕಿಲೋಮೀಟ್ರ್
ಹಾಂ
ನಾಲ್ಕು ಕಿಲೋಮೀಟ್ರ್ ಒಬ್ಬರೇ ನಡ್ಕೋತ ಹೋಗ್ತೀರಿ?
ಹಾಂ ಹೋಗಿ.
ನೀವು ಕಾಲೇಜ್ಗೆ ಯಾವ ಊರಿಗೆ ಹೋಗ್ತೀರಿ?
ಹಾರುಗೇರಿ.
ಹಾರುಗೇರಿ. ಯಾವ ಊರಿಂದ ಹೋಗ್ತೀರಿ?
ಇಟ್ನ್ಯಾದಿಂದ ರೀ.
ಡೈಲಿ ಬಸ್ ಯಾವ ರೂಟಲ್ಲಿ ಹೋಗ್ತೀರಿ?
ಮಾರ್ನಿಂಗ್
ಟು ರಾಯಬಾಗ್.
ಅಂದರೆ ನೇರ ಬಸ್ ಇಲ್ಲ ಹಾರಿಗೆ ಹೋಗೋತ್ನಾಗ ಮೂಡಲಿಗೆ ಹೋಗಿ ಮೂಡಲಿಗಿಂದ
ಇಲ್ಲ. ರಾಯಬಾಗ್ ಹೋಕತ್ರಿ ಆ ಬಸ್.
ಹಾರುಗೇರಿ ಬರುವಾಗ ಹೆಂಗೆ ಮಾಡ್ತೀರಿ?
ಬರುವಾಗ ರೀ ಹಾರ್ಗಿರಿಂದ ಮುಳ್ಕೊಡಕ್ಕೆ ಬಂದು ಇಳಿದು ಅಲ್ಲಿದ್ರ ಮತ್ತೆ ಈ ಕಡೆ ಚಿಕ್ಕೋಡಿ ಬಸ್ಸಿಗೆ ಈ ಕಡೆ ಕಂದಾಳ ಕಂದಾಳದಿಂದ ಮತ್ತೆ ಈ ಕಡೆಯಿಂದ ಆ ಕಡೆ ನಡ್ಕೋತ.
ಅಕಸ್ ಕಣದಾಳದಿಂದ ಎಷ್ಟು ಕಿಲೋಮೀಟ್ರ್ ನಡಿತೀರಿ?
ಒಬ್ಬೊಬ್ರು ಎರಡು ಕಿಲೋಮೀಟ್ರ್ ನಡೀತಾರೆ, ಒಬ್ಬೊಬ್ರು ನಾಲ್ಕು ಕಿಲೋಮೀಟ್ರ್ ತನಕ ಆಕೈತ್ರಿ.
ಅಂದ್ರೆ ಈ ಮಾರ್ಗವಾಗಿ ಡೈಲಿ ಎಷ್ಟು ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಹೋಗಿ ಹೋಗ್ಬೋದು ಕಾಲೇಜ್ಗೆ?
ಹತ್ತು ಹದಿನೈದು ತನಕ.
ಅಕಸ್ಮಾತ್ ಮೂಳ್ಕೊಡ್ದ ಮಸ್ ಬಸ್ ಮಿಸ್ ಆದ್ರೆ
ಮುಗುಳ್ಕೊಡ್ದಂದ್ರೆ ನಡ್ಕೋತ ಬರೋದು.
ಎಲ್ಲಿ ತನಕ? ಇಟ್ನಾಳ ತನಕ. ಹಂಗೆ ಎಷ್ಟು ಸಲ ಬಂದಿರಿ?
ಭಾಳ ಸಲ ಬಂದೇವ.
ಭಾಳ ಸಲ. ಎಷ್ಟು ಕಿಲೋಮೀಟ್ರ್ ಆಕತ್ರಿ ಮುಳ್ಕೊಡ್ದ ಇಟ್ನಾಳ ಅಂದ್ರೆ ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು ರೀ. ಹತ್ತು ಹದಿನೈದು ಕಿಲೋಮೀಟ್ರ್.
ಹದಿನೈದು.
ನಿಮ್ಮ ಹೆಸರೇನು ರೀ?
ರೂಪಾ ಸದಾಶಿವ.
Punch ನ್ಯೂಸ್ಗಾಗಿ ಕಣದಾಳದಿಂದ ಸಂಜು ಬ್ಯಾಕುಡೆ.